ಹಕ್ಕಿಯ ಹಾಡಿಗೆ ತಲೆದೂಗುವ ಹೂ ನಾನಾಗುವ ಆಸೆ, ಹಸುವಿನ ಕೊರಳಿನ ಗೆಜ್ಜೆಯ ದನಿಯು ನಾನಾಗುವ ಆಸೆ, ಹಬ್ಬಿದ ಕಾಮನ ಬಿಲ್ಲಿನ ಮೇಲಿನ ಮುಗಿಲಾಗುವ ಆಸೆ, ಚಿನ್ನದ ಬಣ್ಣದ ಜಿಂಕೆಯ ಕಣ್ಣಿನ ಮಿಂಚಾಗುವ ಆಸೆ. ಹೀಗೆ ಮಗುವಿನ ಮುಗ್ಧತೆಯನ್ನು ತನ್ನ ವದನಾರವಿಂದದಲ್ಲಿ ಹೊತ್ತು ಸೂಕ್ಷ್ಮ ಸಂವೇದನಾಶೀಲ ಪರಿಪಕ್ವತೆಯೊಂದಿಗೆ ಪರಮಾತ್ಮ ಶಕ್ತಿಯ ಅನುಗ್ರಹವನ್ನು ಸೇವಾ ಕೈಂಕರ್ಯದ ಮೂಲಕ ಅನುಭಾವದ ನೆಲೆಯಲ್ಲಿ ಸಂಪ್ರಾಪ್ತಿಯನ್ನಾಗಿಸಿ ಬದುಕನ್ನು ಸಾರ್ಥಕ ಪಥದತ್ತ ಮುನ್ನಡೆಸುತ್ತಿರುವ ವಿಶಿಷ್ಟ ವ್ಯಕ್ತಿತ್ವ ಶ್ರೀಮತಿ ಪ್ರಭಾವತಿ ವಿ ಶೆಟ್ಟಿಯವರದು. ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿರುವ ತದಡಿಯವರಾದ ಶ್ರೀಮತಿ ಪ್ರಭಾವತಿ ವಿ ಶೆಟ್ಟಿಯವರು ಸಾಮಾಜಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ, ವೈಚಾರಿಕ, ಸ್ನೇಹಪರ ಸಂಘಟನಾ ಚಾತುರ್ಯ ಉಳ್ಳವರು. ಇವರ ತಂದೆ ಶ್ರೀ ವಿಠೋಬ ಮಾಳಪ್ಪ ಶೆಟ್ಟಿ ಹಾಗೂ ತಾಯಿ ಶ್ರೀಮತಿ ಲಲಿತಾ ವಿ ಶೆಟ್ಟಿ. ಸಂಗೀತ, ನಾಟ್ಯ, ಕಿರುನಾಟಕ, ಪ್ರಹಸನ, ಏಕಪಾತ್ರಾಭಿನಯದಲ್ಲಿ ಇವರು ತೊಡಗಿಕೊಂಡರೆ ಯಾರೂ ಇವರ ಅಭಿನಯಕ್ಕೆ ಸರಿಸಾಟಿಯಲ್ಲ ಎಂದೇ ಹೇಳಬೇಕು. ಎಳವೆಯಿಂದಲೂ ಅತ್ಯುತ್ಸಾಹದಿಂದ ತನ್ನ ಸೃಜನಶೀಲ ಕಾರ್ಯಚಟುವಟಿಕೆಗಳ ಮೂಲಕ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಪಾದರಸದಂತೆ ಕಾರ್ಯನಿರ್ವಹಿಸುವ ಶ್ರೀಮತಿ ಪ್ರಭಾವತಿ ವಿ ಶೆಟ್ಟಿಯವರು ಪ್ರಸ್ತುತ ಹುಬ್ಬಳ್ಳಿಯ ನಿವಾಸಿಯಾಗಿರುತ್ತಾರೆ. ಹುಬ್ಬಳ್ಳಿಯ ವಿವಿಧ ಆಧ್ಯಾತ್ಮ ಸಂಘಟನೆಯ ರೂವಾರಿಯಾಗಿ, ಹಾಸ್ಯ ಪರಿವಾರದ ಸಕ್ರಿಯ ಸದಸ್ಯರಾಗಿ, ವಿವಿಧ ಭಜನಾ ಮಂಡಳಿಯ ಸದಸ್ಯರಾಗಿ ತಮ್ಮ ಗುಂಪನ್ನ ರಾಜ್ಯ ಮಟ್ಟದವರೆಗೂ ಕೊಂಡೊಯ್ದ ಕೀರ್ತಿ ಇವರದು. ದಾಸರೆಂದರೆ ಪುರಂದರ ದಾಸರಯ್ಯ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ದಾಸನ ಮಾಡಿಕೋ ಎನ್ನ ಎಂಬ ಭಕ್ತಿ ಪಂಥದ ದಾಸ ಸಾಹಿತ್ಯದ ವಿವಿಧ ಭಜನೆಗಳನ್ನ ಪಾತ್ರ ಮುಖೇನ ಪ್ರಾತ್ಯಕ್ಷಿಕೆಯ ಮೂಲಕ ವೇದಿಕೆಯಲ್ಲಿ ಪ್ರಸ್ತುತಪಡಿಸಿದ ಅಪೂರ್ವ ಪ್ರತಿಭೆ ಇವರದು. ಮೂಲತಃ ಪ್ರಭಾವತಿ ವಿ ಶೆಟ್ಟಿಯವರ ವಿವಾಹೋತ್ತರ ನಾಮಧೇಯ ಶ್ರೀಮತಿ ಉಮಾ ಶಂಕರ್ ಶೆಟ್ಟಿ ಎಂಬುದು. ಹುಬ್ಬಳ್ಳಿಯ ಅಕ್ಕನ ಬಳಗ ಸಾಂಸ್ಕೃತಿಕ ಸಂಸ್ಥೆಯ ಸಕ್ರಿಯ ಸದಸ್ಯೆಯಾಗಿ, ಸುರಕ್ಷಾ ಮಹಿಳಾ ಮಂಡಳಿಯ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷೆಯಾಗಿ ನೂರಾರು ಸಮಾಜ ಸೇವಾ ಕೈಂಕರ್ಯಗಳನ್ನು ನಿರ್ವಹಿಸುತ್ತಾ ಬಂದವರು. ನೃತ್ಯ ರೂಪಕ, ಛದ್ಮವೇಷ, ಏಕಪಾತ್ರಾಭಿನಯ ಮತ್ತು ಏಕವ್ಯಕ್ತಿ ರಂಗಪ್ರಯೋಗ, ಕಿರುಪ್ರಹಸನ ಹಾಗೂ ನಾಟಕಗಳಲ್ಲಿ ಅತ್ಯದ್ಭುತ ಪಾತ್ರ ನಿರ್ವಹಿಸಿದ ಕೀರ್ತಿ ಇವರದು. ಸುವರ್ಣ ಲೇಡೀಸ್ ಕ್ಲಬ್ ಹಾಗೂ ಉದಯ ಟಿವಿಯಲ್ಲಿ ಇವರ ಬಹುಮುಖ ಪ್ರತಿಭೆಯ ಅನಾವರಣ ವಿಶಿಷ್ಟವಾಗಿ ಮೂಡಿಬಂದಿದೆ. ಭಗಿನಿ ಮಂಡಲ, ಮಹಾರಾಷ್ಟ್ರ ಮಂಡಳ ನಿರ್ವಹಿಸುವ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಶಿಬಿರಗಳು, ತರಬೇತಿಗಳು ಮತ್ತು ಜ್ಞಾನ ಶಾಖೆಗಳಲ್ಲಿ ಇವರ ಸಹಭಾಗಿತ್ವ ಅಪೂರ್ವವಾದುದು. ಜನಪದ ಗೀತೆ, ನೃತ್ಯ, ಭಕ್ತಿಗೀತೆ, ನೃತ್ಯ, ಹರಿಕತೆ, ಶಿವನಾಮ ಸ್ಮರಣೆ, ಲಲಿತ ಸಹಸ್ರನಾಮ, ಹನುಮಾನ ಚಾಲೀಸ, ವಿಷ್ಣು ಸಹಸ್ರನಾಮ ಹೀಗೆ ಅಮೃತಧಾರೆಯಂತೆ ಇವರ ಬಾಯಿಂದ ಹೊರಹೊಮ್ಮುವ ಆ ಭಗವತ್ ಭಕ್ತಿಗೆ, ಪ್ರೀತಿಗೆ ಎಣೆ ಉಂಟೆ? ಗಜಾನನೋತ್ಸವ ಮಂಡಳಿಯವರು ಹುಬ್ಬಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಏರ್ಪಡಿಸಿದ ಭಜನಾ ಸಪ್ತಾಹದಲ್ಲಿ ಸಕ್ರಿಯ ಪಾಲ್ಗೊಳ್ಳುವಿಕೆಯ ಮೂಲಕ ಜನಮನವನ್ನ ಸೆಳೆದ ಮಾರ್ಗದರ್ಶಿ ವ್ಯಕ್ತಿತ್ವ ಶ್ರೀಮತಿ ಪ್ರಭಾವತಿ ವಿ ಶೆಟ್ಟಿಯವರದು ಎಂದೇ ಹೇಳಬಹುದು. ಗುಲ್ಬರ್ಗ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಕಾಗಿನೆಲೆ ಮುಂತಾದ ಸ್ಥಳಗಳಲ್ಲಿ ವಿವಿಧ ಭಕ್ತಿ ಪ್ರಧಾನ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಕೀರ್ತಿ ಇವರದು. ಮುಂಡಗೋಡದ ಯಶೋಧಾಮಯ್ಯ ಸ್ಪರ್ಧೆಯ ಪ್ರಧಾನ ತೀರ್ಪುಗಾರರಾಗಿ ಆಗಮಿಸಿದವರು ಮಾತ್ರವಲ್ಲ, ನೂರಾರು ಸ್ಪರ್ಧಾತ್ಮಕ ಚಟುವಟಿಕೆಗಳಲ್ಲಿ ಪ್ರಧಾನ ತೀರ್ಪುಗಾರರಾಗಿ ಯಶಸ್ವಿ ಪಾತ್ರ ನಿರ್ವಹಿಸಿದವರು. ಇಷ್ಟೆಲ್ಲ ಸಾಧನೆಗಳ ಮೂಲಕ ನೂರಾರು ಪ್ರಶಸ್ತಿ ಪುರಸ್ಕಾರಗಳನ್ನು ಅಲಂಕರಿಸಿಕೊಂಡ ಶ್ರೀಮತಿ ಪ್ರಭಾವತಿ ವಿ ಶೆಟ್ಟಿಯವರ ಎಂದಿಗೂ ಪ್ರಶಸ್ತಿ ಪುರಸ್ಕಾರಗಳನ್ನರಸಿ ಹೋದವರಲ್ಲ. ಇವರ ಆಧ್ಯಾತ್ಮಿಕ ಸಾಂಸ್ಕೃತಿಕ ಸಾಧನೆಯನ್ನು ಕಂಡು ನೂರಾರು ಪಾರಿತೋಷಕಗಳು, ಪ್ರಶಸ್ತಿ ಸನ್ಮಾನಗಳು ಇವರನ್ನ ಅರಸಿ ಬಂದಿವೆ. ಹರಿತೋಷಣ ಭಜನಾ ಮಂಡಳಿ ವತಿಯಿಂದ ಪ್ರಥಮ ಬಹುಮಾನ ಪಡೆದಿದ್ದು ಶಂಕರಮಠದ ಕಾರ್ಯಕ್ರಮ ಸ್ಪರ್ಧೆಗಳಲ್ಲೂ ಕಂಠಪಾಠದಲ್ಲೂ ವಿಜೇತರು. ಜಗನ್ನಾಥದಾಸ ರೂಪಕದಲ್ಲೂ ಪ್ರಥಮ ಬಹುಮಾನ ಪಡೆದಿರುತ್ತಾರೆ. ಕೀರ್ತನೆಗಳಲ್ಲೂ ಭಾಗಿಗಳಾಗಿರುತ್ತಾರೆ. ಅಖಿಲ ಕರ್ನಾಟಕ ಸತ್ಸಂಗ ಭಜನಾ ಮಂಡಳ ಬೆಂಗಳೂರು ಹಾಗೂ ಭಜನೋತ್ಸವ ಬೆಂಗಳೂರು ಇಲ್ಲಿಯ ಕಾರ್ಯಕ್ರಮದಲ್ಲಿ ಸಕ್ರಿಯ ಸಹಭಾಗಿತ್ವ ಪಡೆದ ಯಶಸ್ವಿ ಮಹಿಳೆ ಎನ್ನಬಹುದು. ಸರಿಸುಮಾರು 30 ವರ್ಷಗಳ ಕಾಲ ತಮ್ಮದೇ ಆದ ಸ್ವಂತ ಹೋಟೆಲನ್ನ ನಿರ್ವಹಿಸುತ್ತಾ ಬಂದಿರುವ ಶ್ರೀಮತಿ ಪ್ರಭಾವತಿ ಶೆಟ್ಟಿಯವರ ಕೈರುಚಿಯ ಸವಿಯನ್ನು ದಿವ್ಯಾನ್ನ ಅಮೃತಾನ್ನ ಎನ್ನಬಹುದು. ಅಗಣಿತ ತಾರಾಗಣಗಳ ನಡುವೆ ನಿನ್ನನೆ ನೆಚ್ಚಿಯೇ ನಾನು, ನನ್ನೀ ಜೀವನ ಸಮುದ್ರಯಾನಕ್ಕೆ ಚಿರಧ್ರುವ ತಾರೆಯು ನೀನು. ಇದು ಕವಿ ಕುವೆಂಪುರವರ ಕವನದ ಸಾಲುಗಳು. ಬಹುಶಃ ಧ್ಯಾನಕ್ಕೆ, ಪ್ರಾರ್ಥನೆಗೆ, ಭಕ್ತಿಗೆ ಎಂದಿಗೂ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಈ ಹಿನ್ನೆಲೆಯಲ್ಲಿ ಆತ್ಮ ಸಾಕ್ಷಾತ್ಕಾರದ ಮೂಲಕ ಭಗವತ್ ಭಕ್ತಿಯನ್ನು ಕಂಡುಕೊಂಡ ವಿಶಿಷ್ಟ ವ್ಯಕ್ತಿತ್ವ ಶ್ರೀಮತಿ ಪ್ರಭಾವತಿ ವಿ ಶೆಟ್ಟಿಯವರದು ಎನ್ನಬಹುದಲ್ಲವೇ?
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.